ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಗುಂಡಯ್ಯನವರ ಪುಣ್ಯಸ್ತ್ರೀ ಕೇತಲಾದೇವಿಯವರ ಒಂದು ವಚನ. ಅವರ ಕೇವಲ ಎರಡು ವಚನ ಸಿಕ್ಕಿವೆ, ಅದರಲ್ಲಿ ಒಂದು ವಚನ. ಲಿಂಗವಂತರ ಲಿಂಗಚಾರಿಗಳ ಅಂಗಳಕ್ಕೆ ಹೋಗಿ ಲಿಂಗಾರ್ಪಿತವ ಮಾಡುವಲ್ಲಿ ಸಂದೇಹವಿಲ್ಲದಿರಬೇಕು. ಅದೆಂತೆಂದಡೆ, ಭಿಕ್ಷ ಲಿಂಗಾರ್ಪಿತಂ ಗತ್ವಾ ಭಕ್ತಸ್ಯ ಮಂದಿರಂ ತಥಾ ಜಾತಿ ಜನ್ಮ ರಜೋಸ್ತಿಷ್ಠ ಪ್ರೇತಸ್ಯ ಐವಿವರ್ಜಿತ ಇಂತೆಂದುದಾಗಿ ಕಾಣುವುದನ್ನೇ ಚರಿಸದೆ ಕಂಡುದನ್ನು ನುಡಿಯದೆ ಕಾಣುದನ್ನು ಕಂಡದನ್ನು ಒಂದೇ ಸಮವೆಂದು ಅರಿಯಬಲ್ಲಡೆ ಕುಂಬೇಶ್ವರ ಲಿಂಗವೆಂಬೆನು. ಇದರ ಸಂಕ್ಷಿಪ್ತ ಅರ್ಥ ನೋಡೋಣ. ಈ ವಚನವು ಲಿಂಗದ ಮೇಲಿನ ನಿಷ್ಕಪಟ ಭಕ್ತಿ, ಯಾವುದೇ ಸಂಶಯವಿಲ್ಲದೆ ಸಮರ್ಪಣಾ ಭಾವದಿಂದ ಪೂಜೆ ಸಲ್ಲಿಸುವುದನ್ನು, ಜಾತಿ ಭೇದವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುವುದು ಮತ್ತು ಪ್ರಪಂಚದ ಗೋಚರ ಹಾಗೂ ಅಗೋಚರ ವಿಷಯಗಳನ್ನು ಒಂದೇ ಎಂದು ಭಾವಿಸುವ ಅಂತಿಮ ಜ್ಞಾನ ಸ್ಥಿತಿಯು. ಯಾರು ಇಂತಹ ಉನ್ನತ ಆಧ್ಯಾತ್ಮಿಕ ಸ್ಥಿತಿಯನ್ನು ತಲುಪುತ್ತಾರೋ ಅಂಥವರು ಪರಮಾತ್ಮ ಸ್ವರೂಪಿಗಳು. ಅವರನ್ನು ಕುಂಬೇಶ್ವರ ಲಿಂಗಕ್ಕೆ ಹೋಲಿಸಬಹುದು ಅಂತ ಹೇಳಿದ್ದಾರೆ. ಭಿಕ್ಷ ಲಿಂಗಾರ್ಪಿತಂ ಗತ್ವಾ ಭಕ್ತಸ್ಯ ಮಂದಿರಂ ತಥಾ ಅಂದರೆ ಏನೇ ಬರಲಿ ಸಮಾಧಾನದಿಂದ ಇರುವುದು ಮುಕ್ತಿಯ ಮಾರ್ಗ ಹಿಡಿದವರು. ಅಂತಹವರ ಮನೆಯು ಕೂಡ ದೇವಸ್ಥಾನದಷ್ಟೇ ಪವಿತ್ರ ಅಂತ ಹೇಳ್ತಾರೆ. ಜಾತಿ ಜನ್ಮ ರಜೋಸ್ತಿಷ್ಠ ಅಂದರೆ ಜಾತಿ ಭೇದ ಹುಟ್ಟು ಇವುಗಳಿಂದ ಉಂಟಾಗುವ ಅಡೆತಡೆಗಳು ಇರಬಾರದು, ಅಶುದ್ಧ ಕಲ್ಪನೆ ಇರಬಾರದು. ಪ್ರೇತಸ್ಯ ಐವಿವರ್ಜಿತ ಅಂದರೆ ಸಾವಿನಿಂದ ಮುಕ್ತವಾದಂತಹ ಸ್ಥಿತಿ ಹೊಂದುವುದು. ಭಕ್ತಿ ಸಮಾನತೆ ನಿರ್ಲಿಪ್ತ ಭಾವದಿಂದ ಏನು ಕಾಣುವುದಿಲ್ಲವೋ ಅದನ್ನು ಕಂಡಂತೆ ವರ್ತಿಸುವುದು, ಅಂದರೆ ಕಣ್ಣಿಗೆ ಕಾಣದ ತತ್ವ ಅನುಭವಿಸುವುದು. ತಾನು ಕಂಡದ್ದನ್ನು ಮಾತಿನಲ್ಲಿ ಹೇಳದೆ ಕಂಡದ್ದು ಮತ್ತು ಕಾಣದ್ದು ಎರಡನ್ನೂ ಒಂದೇ ಎಂದು ತಿಳಿಯುವವನು, ಅಂದರೆ ದ್ವಂದ್ವ ಇಲ್ಲದೆ ಜಗತ್ತಿನಲ್ಲಿ ಎಲ್ಲವೂ ಸಮಾನವಾಗಿ ಕಾಣುವವರು ಯೋಗಿಗಳು, ಮಹಾತ್ಮರು, ಸಂತರು, ಎಲ್ಲರೂ ಶರಣರು ಶರಣಿಯರು, ಇವರೆಲ್ಲರೂ ಕೂಡ ದ್ವಂದ್ವ ಇಲ್ಲದೆ ಜಗತ್ತಿನಲ್ಲಿ ಎಲ್ಲವೂ ಸಮಾನವಾಗಿ ಕಾಣುವಂಥವರು. ಅದರಲ್ಲಿ ಕೇತಲಾದೇವಿ. ಶರಣು.